ನಮಸ್ತೆ ಎಲ್ಲರಿಗೂ, ಜೈ ಶ್ರೀರಾಮ್. ಇವತ್ತು ಏನು ವಿಡಿಯೋ ಅಂದರೆ, ಯಾವಾಗಲೂ ಪಾಸ್ತಾ ಒಂದೇ ಥರ ಮಾಡ್ತಾಯಿದ್ವಿ. ಇವಾಗ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು ಪಾಸ್ತಾ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಹೊರಟಿದ್ದೀನಿ. ಅದೇ ಮಕ್ಕಳಿಗೆ ತುಂಬ ಇಷ್ಟ ಪಾಸ್ತಾ, ಬಟ್ ಚೆನ್ನಾಗಾಗುತ್ತೆ ಎಲ್ಲ ಟ್ರೈ ಮಾಡ್ತೀವಿ ನೋಡೋಣ ಅಂತ ಇವತ್ತೊಂದು ಸರಿ ಪಾಸ್ತಾ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಖಾರ ಹಾಕಿ ಸಾಸ್ ಹಾಕಿ ಜಾಸ್ತಿ ಆ ಥರ ಟೈಪ್ ಮಾಡಿದ್ದೀವಿ. ಟೊಮೊಟೊ ಎಲ್ಲ ಹಾಕಿ ತರಕಾರಿಗಳನ್ನೆಲ್ಲ ಹಾಕಿ ಮಾಡಿದ್ದೀವಿ. ಬಟ್ ಈ ಥರ ಟೇಸ್ಟ್ ಮಾಡಿಲ್ಲ. ಬಟ್ ನೋಡೋಣ, ಇದು ಒಂದು ಕ್ರೀಮಿ ಥರ ಪಾಸ್ತಾ ಮಾಡೋಣ ಅಂತ ಟ್ರೈ ಮಾಡಿದೆ. ಫಸ್ಟು ನಾವೇನು ಪಾತ್ರೆಯಲ್ಲಿ ನೀರು ಇಟ್ಕೋಬೇಕು. ಆ ನೀರಿಗೆ ಸ್ವಲ್ಪ ಒಂದು ಒಂದೂವರೆ ಸ್ಪೂನಷ್ಟು ಆಯಿಲ್ನ ಹಾಕಬೇಕು. ಅದಾದ ನಂತರ ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಅದು ಯಾಕಂದರೆ ಪಾಸ್ತಾಕ್ಕೆ ಚೆನ್ನಾಗಿ ಹಿಟ್ಕೊಳ್ಳುತ್ತೆ ನೀರು. ಅದಾದ ನಂತರ ಈ ಥರ ಒಂದು ಬೇರೆ ಸಪ್ರೇಟಾಗಿ ಪಾತ್ರೆ ಅದನ್ನು ಕುದಿಯೋಕ್ಕೆ ಬಿಟ್ಬಿಟ್ಟು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಟರ್ನ ಹಾಕ್ಕೋಬೇಕು. ಬಟರ್ ನಂತರ ಒಂದು 2 ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಹಾಲನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಗಂಟು ಗಂಟಾಗಿ ಬರಬಾರ್ದು, ಕ್ರೀಮಿ ಟೈಪ್ ಬರುತ್ತೆ ಅದು. ಚೆನ್ನಾಗಿ ತಿರ್ಸಿದಾಗ ಅದು ಕ್ರೀಮಿ ಟೈಪ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ಅದಾದ ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಯಾಕಂದರೆ ಪಾಸ್ತಾಕ್ಕೆ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಈ ಕ್ರೀಮಿಗೆ ಸ್ವಲ್ಪ ಉಪ್ಪು ಹಾಕಿ, ಅದಾದ ನಂತರ ಸ್ವಲ್ಪ ಡ್ರೈ ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಸ್ವಲ್ಪ ಮೇಥಿ ಇರುತ್ತಲ್ಲ, ಡ್ರೈ ಮೇಥಿ, ಅದನ್ನು ಸ್ವಲ್ಪ ಉದುರಿಸ್ತಾ ಇದ್ದೀನಿ, ಅದರ ಮೇಲೆ ಉದುರಿಸ್ತಾ ಇದ್ದೀನಿ. ಚೆನ್ನಾಗಿ ಕ್ರೀಮು ಥರ ಆಗಿದೆ, ಅದು ರೆಡಿಯಾಗಿದೆ. ಒಂದು 2 ಕಪ್ಪು ಆಗಷ್ಟು ಹಾಲು ಹಾಕಿದ್ದೀನಿ. ಅದು ಮೈದಾ ಏನು ಮಿಕ್ಸ್ ಕ್ರೀಮ್ ಥರ ಆಗಬೇಕಲ್ವ, ಅದಕ್ಕೋಸ್ಕರ ಒಂದೆರಡು ಕಪ್ ಹಾಲು ಹಾಕಿದ್ದೀನಿ. ನಿಮಗೆ ಹೇಗೆ ಆ ಥರ ಮಾಡ್ಕೊಳ್ಳಿ, ಸ್ವಲ್ಪ ಜಾಸ್ತಿನಾರು ಹಾಕ್ಬೋದು, ಏನು ತೊಂದರೆ ಇಲ್ಲ. ಕ್ರೀಮಿಗೆ ಚೆನ್ನಾಗಿರುತ್ತೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಕ್ರೀಮ್ ಆಗುತ್ತೆ. ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಅದಾದ ನಂತರ ಅದು ಗಟ್ಟಿ ಗಟ್ಟಿ ಉಂಡೆಗಳಾಗಬಾರ್ದು, ಚೆನ್ನಾಗಿ ತಿರ್ಸಿದಾಗ ಅದು ಕ್ರೀಮಿ ಕ್ರೀಮಿ ಟೈಪು ಚೆನ್ನಾಗಿ ಬರುತ್ತೆ. ಅದಾದ ನಂತರ ಆ ಕಡೆ ಏನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ, ಅದಕ್ಕೆ ಏನು ಪಾಸ್ತಾವನ್ನು ಬಿಸಿ ನೀರು ಕುದಿಬೇಕು. ಕುದಾದ ನಂತರ ಇದು ಪಾಸ್ತಾವನ್ನು ಹಾಕಬೇಕು. ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು ಪಾಸ್ತಾ. ಅದೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಹಲ್ಲಿಗೆಲ್ಲ ಅಂಟ್ಕೊಳ್ಳುತ್ತೆ, ಒಂಥರ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಆಮೇಲೆ ಮಕ್ಳಿಗೆ ಕೊಡೋದಲ್ವ, ಅದು ಒಂಥರ ಹೊಟ್ಟೆ ಕಚ್ಚೋದು, ಆ ಥರ ಲೂಸ್ ಮೋಷನ್ ಥರ ಆಗ್ಬೋದು. ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ಅದಾದ ನಂತರ ಮತ್ತೆ ಇನ್ನೊಂದು ಪಾತ್ರೆಯಲ್ಲಿ ಬಂದು, ಅದಾದ ನಂತರ ಇನ್ನೊಂದು ಪಾತ್ರೆಯಲ್ಲಿ ಮತ್ತೆ ಸ್ವಲ್ಪ ಬಟರ್ ಹಾಕ್ಕೊಂಡ್ಬಿಟ್ಟು ಅದ್ರ ಸ್ವಲ್ಪ ಈ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ಮತ್ತು ಕಡಲೆ ಬಟಾಣಿ ಕಾಳನ್ನ ಹಾಕಿದೆ. ಇವತ್ತು ವೆಜಿಟೇಬಲ್ ಹಾಕಲಿಲ್ಲ, ನೋಡೋಣ ಅಂತ ಬೇರೆ ಥರ ಇರಲಿ ಅಂತ ಚೇಂಜ್ ಮಾಡಿದೆ. ಬಟಾಣಿ ಕಾಳು ಸೀಸನ್ ಅಲ್ವಾ, ಚೆನ್ನಾಗಿತ್ತು. ನಮ್ಮ ಮನೇಲೂ ಸ್ವಲ್ಪ ಎಲ್ಲ ಬಿಡಿಸಿಟ್ಕೊಂಡ್ಬಿಟ್ಟಿದೆ. ಸ್ವಲ್ಪ ಹಾಕೋಣ ಅಂತ ಟೇಸ್ಟ್ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಅದು ಬಟರ್ ಜೊತೆಗೆ ಅದನ್ನು ಸ್ವಲ್ಪ ಮುಚ್ಚಿಟ್ಬಿಟ್ಟು ಬೇಯಿಸಿದೆ. ಅದು ಒಂದು ಮುಕ್ಕಾಲು ಭಾಗ ಬಟಾಣಿ ಕಾಳು ಚೆನ್ನಾಗಿ ಬೇಯಿತು. ಈ ಕಡೆ ಪಕ್ಕದಲ್ಲಿ ಇದು ಪಾಸ್ತಾ ನೋಡಿ ಚೆನ್ನಾಗಿ ಬೆಂದಿದೆ. ಅದನ್ನು ಆ ನೀರನ್ನ ಏನು ಮಾಡಬೇಕು, ಸೋಸಿಬಿಟ್ಟು ಬೇರೆ ಜಾಡ್ರೆ ಇರುತ್ತಲ್ಲ, ಅದರಲ್ಲಿ ಸೋಲಿಸ್ಬಿಟ್ಟು ಅದಾದ ನಂತರ ಇದನ್ನು ನೋಡಿ ಸೋಸ್ಬಿಟ್ಟು ನಾನು ಇಟ್ಕೊಂಡಿದ್ದೀನಿ. ಎಲ್ಲ ನೀರೆಲ್ಲ ಹೋಯಿತು, ಅದು ಅಂಟಾಗಲ್ಲ. ಆವಾಗ ಎಣ್ಣೆ ಹಾಕಿದಾಗ ಆ ಥರ ಅಂಟು ಬರಲ್ಲ, ಇಲ್ಲಾಂದರೆ ಕೆಲವೊಂದು ಸರಿ ಅಂಟ್ಕೊಂಬಿಡತ್ತೆ, ಒಂದಕ್ಕೊಂದು ಅಂಟ್ಕೊಂಬಿಡತ್ತೆ. ಇವಾಗ ನೋಡಿ ಸಪ್ರೇಟ್ ಸಪ್ರೇಟಾಗಿ ಹೇಗಿದೆ ಅದಕ್ಕೆ. ಆಮೇಲೆ ಈ ಕಡೆ ಈರುಳ್ಳಿ ಹಾಕಿರೋಂಥ ಒಗ್ಗರಣೆ ಇದೆಯಲ್ಲ, ಅದಕ್ಕೆ ಹಾಕಿ ಅದರ ಮೇಲೆ ಸ್ವಲ್ಪ ಏನು ಕ್ರೀಮ್ ರೆಡಿ ಮಾಡಿದ್ದೀವಲ್ಲ, ಆ ಕ್ರೀಮ್ನ ಹಾಕ್ಕೊಂಡು ಚೆನ್ನಾಗಿ ತಿರ್ಸಿ, ತುಂಬ ಚೆನ್ನಾಗಿ ತಿರ್ಸಿದೆ. ಅದಾದ ನಂತರ ಮತ್ತೆ ಸ್ವಲ್ಪ ಬೆಣ್ಣೆಯನ್ನು ತುರಿದ್ಬಿಟ್ಟು ನಾನಿಲ್ಲಿ ಸಪ್ರೇಟಾಗಿ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಮತ್ತೆ ಅದನ್ನು ಕೂಡ ಕ್ರೀಮನ್ನು ಕೂಡ ಹಾಕ್ಕೊಂಡೆ. ಎಲ್ಲದನ್ನು ಒಟ್ಟಿಗೆ ಮಿಕ್ಸ್ ಮಾಡಿದ್ರು ಆಗುತ್ತೆ, ತೊಂದರೆ ಇಲ್ಲ. ಅದಾದ ನಂತರ ಸ್ವಲ್ಪ ಬೆಣ್ಣೆನ ಸ್ವಲ್ಪ ತುರಿದ್ಬಿಟ್ಟು, ಬಟರ್ನ ತುರಿದ್ಬಿಟ್ಟು, ಗಟ್ಟಿ ಬಟರ್ ಇರುತ್ತಲ್ಲ ಅದನ್ನು ತುರಿದ್ಬಿಟ್ಟು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದೆ ನಾನು. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು, ಎಮ್ಮಿ ಟೇಸ್ಟು. ಮಕ್ಕಳಂತೂ ಕ್ರೀಮಿ ಕ್ರೀಮಿಯಾಗಿದ್ದರಿಂದ ಸಕ್ಕತ್ತಾಗಿ ತಿಂದರು, ಒಂಥರ ಚೆನ್ನಾಗಿದೆ ಅಂತ ಹೇಳಿ ತಿಂದರು. ಅಪರೂಪಕ್ಕೊಮ್ಮೆ ಈ ಥರ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಒಮ್ಮೆ ಎಲ್ಲರೂ ಟ್ರೈ ಮಾಡಿ. ಡೈಲಿ ಖಾರ ಸಾಸು ಈ ಥರ ಎಲ್ಲ ಹಾಕಿ ಮಾಡಿರ್ತೀರಲ್ವ, ಟೊಮೆಟೊ ಎಲ್ಲ ಹಾಕಿ, ಬಟ್ ಇದು ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನಮ್ಮ ಮನೇಲಂತೂ ಮಕ್ಳಿಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ಬಟರ್ ಜಾಸ್ತಿ ಹಾಕಿದ್ರೇ ಆ ಟೇಸ್ಟ್ ಚೆನ್ನಾಗಿ ಬರೋದು. ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಮಕ್ಕಳು ಇಷ್ಟಪಟ್ಟೆ ತಿಂದರು, ಸಖತ್ತಾಗಿ ಇಷ್ಟಪಟ್ಟು ತಿಂದರು. ನಾನು ತಿಂದ್ವಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ. Thank you ಎಲ್ಲರಿಗೂ, ಧನ್ಯವಾದಗಳು.